ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮ್ಮ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, thank you thank you Nitish.
ಹೇಗಿದ್ದೀರಾ sir?
First class ಆಗಿದ್ದೇನೆ.
ಸೂಪರ್.
ಅದು ಯಾವುದೋ ಇನ್ನು ಬೇರೆ ಹಾಡಿನ ಗುಂಗಿನಲ್ಲಿದ್ದೇನೆ ನಾನು.
ಹೇಳ್ಬಿಡಿ ಸರ್ ಒಂದ್ಸಲ,
ಬಟ್ ಅದಕ್ಕೆ ಇದಕ್ಕೂ ಸಂಬಂಧ ಇದೆಯಾ ಅಂತ ಒಂದು ಡೌಟ್ ಇದೆ, ಇರಲಿ. ನೆಕ್ಸ್ಟ್ ಫಿಲ್ಮ್ ನಾವು ಏನು ಮಾತಾಡ್ ಮಾತಾಡ್ಲಿಕ್ಕೆ ಹೊರಟಿದ್ದೀವೋ ಸಿನಿಮಾ.
ಯಾವ್ದು ಸರ್ ಇವಾಗ ಡೈಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು ವೀಕ್ಷಕರಿಗೆ ತಿಳಿಸ್ಕೊಟ್ಬಿಡಿ.
ಎಸ್, ನಮ್ಮೂರ ಮಂದಾರ ಹೂವೇ ಆದ ಹಾಡು ಸಿನಿಮಾದಲ್ಲ, ಆಲಮನೆ ಸಿನಿಮಾದ್ದು.
ಆದರೆ ಹಾಡಂತೂ ಸಿನಿಮಾದಲ್ಲ. ಕರೆಕ್ಟ್,
ಆ ಸಿನಿಮಾದ ಒಂದು ಲೈನ್ ಇಟ್ಕೊಂಡು ದೇಸಾಯಿ ಒಂದು ಕಾವ್ಯವನ್ನೇ ಬರೆದುಬಿಟ್ಟಿದ್ದಾರೆ.
ನಿಜ.
ಸಿನಿಮಾ ಕಾವ್ಯ ಅದು, ನಮ್ಮೂರ ಮಂದಾರ ಹೂವೇ.
ಓಕೆ,
ಅದು ಹಾಡು ಆ್ಯಸ್ it is ಫೇಮಸ್ಸೇ, ಎಲ್ಲರೂ ಲೈಕ್ ಮಾಡಿದವರೇ.
ಹೌದು ನಿಜ.
ಈ ಸಿನಿಮಾ ಬಂದಮೇಲೆ ಸಿನಿಮಾ ಲೈಕ್ ಮಾಡಿದರು.
ಹಂಗಾರೆ ಈ ಲೈಕ್ ಮಾಡಿದಂಥ ಸಿನಿಮಾ ಡೀಟೇಲ್ಸ್ ಹೇಳ್ಬಿಡ್ಲು ಒಂದ್ಸಲ ಜನರಿಗೆ.
ಖಂಡಿತ ಖಂಡಿತ, ರೈಟ್.
ಚಿತ್ರ ನಮ್ಮೂರ ಮಂದಾರ ಹೂವೆ, ತೆರೆಕಂಡ ವರ್ಷ ಸಾವಿರದ ಒಂಬೈನೂರ ತೊಂಬತ್ತಾರು. ಚಿತ್ರದ ಲಾಂಛನ ಚಿನ್ನಿ ಫಿಲಮ್ಸ್, ನಿರ್ಮಾಪಕರು ಜಯಶ್ರೀ ದೇವಿ. ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ನಿರ್ದೇಶನ ಸುನಿಲ್ ಕುಮಾರ್ ದೇಸಾಯಿ, ಸಂಗೀತ ಇಳೆಯರಾಜ, ಛಾಯಾಗ್ರಹಣ ಸುಂದರ್ನಾಥ ಸುವರ್ಣ, ಸಂಕಲನ ಆರ್ ಜನಾರ್ದನ. ತಾರಾಗಣದಲ್ಲಿ ಶಿವರಾಜ್ ಕುಮಾರ್, ರಮೇಶ್, ಪ್ರೇಮ, ರಮೇಶ್ ಭಟ್, ಸುಮನ್ ನಗರ್ಕರ್, ಭಾರತ್ ಭಾಗವತರ್, ಕಾಶಿ, ಕಿಶೋರಿ ಬಲ್ಲಾಳ್, ಶ್ರೀಪತಿ ಬಲ್ಲಾಳ್ ಮುಂತಾದವರು. ಡಾಕ್ಟ್ರೇ, ನಮ್ಮೂರ ಮಂದಾರ ಹೂವೆ ಫಸ್ಟ್ ನನಗೆ ಆ್ಯಕ್ಚುಲಿ ಕೇಳಕ್ಕೆ ಬಂದಿದ್ದು ಅದೇ ಒಂದು ಕ್ವಶನ್ನ.
ಎಸ್. ಹ್ಞೂ
ಏನಪ್ಪ ಇದು, ಈ ಸಾಂಗು ತುಂಬಾ ಫೇಮಸ್ಸು. ನಾನು ಆ್ಯಕ್ಚುಲಿ ನಮ್ಮೂರ ಮಂದಾರ ಹೂವೆ ಟೈಟಲ್ ಬಂದ ತಕ್ಷಣ ಈ ಸಾಂಗ್ ತಲೆಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು,
ಅದು ಬೇರೆ ಸಿನಿಮಾದು, ಬಟ್ ಈ ಸಿನಿಮಾದಲ್ಲ ಟೈಟಲ್ ಟ್ರ್ಯಾಕ್ ಅಂತ ನಾನು ಅನ್ಕೊಂಡಿದ್ದೆ ಇಷ್ಟು ವರ್ಷ.
ಅದಲ್ಲ ಅಂತ ಈಗ ಗೊತ್ತಾಯಿತು ಸಿನಿಮಾ ನೋಡಿದ ಮೇಲೆ ಅಲ್ವಾ?
ನಿಜ, ಹೌದು.
ಎಸ್.
ಸೊ ಡಾಕ್ಟ್ರೆ, ಅದರಲ್ಲಿ ಸುರೇಶ್ ಹುಬ್ಳಿಕರ್ ಇದ್ದಾರೆ, ಇದು ಸುನಿಲ್ ಕುಮಾರ್ ದೇಸಾಯಿ ಅವರ ಸಿನಿಮಾ.
ಹ್ಞೂ ದೇಸಾಯಿ ಇದ್ದಾರೆ, ದೇಸಾಯಿ, ಸುನಿಲ್ ಕುಮಾರ್ ದೇಸಾಯಿ.
ಹೇಗೆ ಡಾಕ್ಟ್ರೆ ಈ ಒಂದು ನಮ್ಮೂರ ಮಂದಾರ ಹೂವೆ ಜನ್ಮ ತಾಳಿದ್ದು ಹೇಗೆ?
ಅದರ ಹಿನ್ನೆಲೆ ಕತೆ ತುಂಬ ಚೆನ್ನಾಗಿದೆ. ಅಂದರೆ ದೇಸಾಯಿ ವರ್ಕ್ ಮಾಡ್ತಾ ಇದ್ದಿದ್ದು ಕಾಶಿನಾಥ್ ಜೊತೆ, ಅದು ಕಾಶಿನಾಥ್ ಗ್ಯಾಂಗ್.
ಉಪೇಂದ್ರ, ವಿ ಮನೋಹರ್, ಗುರುಕಿರಣ್ ಸಮೇತ ಒಂದು ಹಂತದಲ್ಲಿ ಈ ದೇಸಾಯಿ ಎಲ್ಲ ಒಂದೇ ಇದರಲ್ಲಿ ಪಳಗಿದವರು. ಜಯಶ್ರೀದೇವಿ ಅವ್ರ ನಿರ್ಮಾಪಕಿ, ಚಿನ್ನಿ ಫಿಲ್ಮ್ಸ್ ಜಯಶ್ರೀದೇವಿ, ಬೆಂಗ್ ಆಸ ಆಂಧ್ರ ಪ್ರದೇಶದವರು.
ನಿರ್ಮಾಪಕರು
ಬೆಂಗಳೂರಿಗೆ ಮೂರು ಜನ ಕಾಲಿಡ್ತಾರೆ, ಜಯಶ್ರೀದೇವಿ, ಭಾರವಿ, ವಾಸು ಅಂತೇಳಿ. ಅದರಲ್ಲಿ ವಾಸು ಅವರ ಡ್ರೈವರ್, ಆ್ಯಕ್ಚುಲಿ ವಾಸು ಜಯಶ್ರೀದೇವಿಯವರ ಡ್ರೈವರ್.
ಯಾರು? ಈ ಜಯಶ್ರೀ ದೇವಿಯವರ?
ಭಾರವಿ ಅವರ ಡೈರೆಕ್ಷನ್ ಸಂಬಂಧಪಟ್ಟ ಎಲ್ಲ ಗೊತ್ತಿರೋರು. ನಿಮಗೆ ಅನ್ನಮಯ್ಯ ಗೊತ್ತಿರ್ಬೋದು,
ಹೌದು, ನಾಗಾರ್ಜುನ ಅವರ ಸಿನಿಮಾ, ರಾಘವೇಂದ್ರ ಅವರ direction.
yes super duper hit cinema.
ಹೌದು ಹೌದು.
ಅದರ ಹಿನ್ನೆಲೆಯಲ್ಲಿ ಇರೋದು ಈ ಭಾರವಿನೇ ಅಂತ ಗ್ರೇಟ್ ಮ್ಯಾನ್ ಆತ.
ಓ,
ಭಯಂಕರ ತಲೆ, ಮಿದುಳು ಯಾವುದನ್ನು ಮಾಡಿದೆ ಅಂತ ಹೇಳಲಿಕ್ಕಾಗಲ್ಲ ಆ ಥರ. ಅಂಥ ಟೀಮನ್ನು ಇಲ್ಲಿ ಬಂದು ಬಂದಾಗ ಒಂದು ಸಿನಿಮಾ ಮಾಡಿದರು. ತುಂಬ ನಾವು ಆ ಕಾಲದಲ್ಲಿ ಬರೆದು ಒಗದಿದ್ದೀವಿ. ಕೋಣ ಈದೈತೆ ಅಂತ ಸಿನಿಮಾದ ಟೈಟ್ಲ್.
ಕೋಣ ಇದೈತೆ
ಈದೈತೆ ಎಂತ ಎಂತ ಅಂದರೆ ಕೋಣ ಹೆರಿಗೆ ಹಾಕಿದೆ ಅಂದ, ಹೆರಿಗೆ ಈದೈತೆ.
ಅಂದ್ರೆ ಇದು ಕೋಣ ಅಂತ. ಓ, ಇದೈತೆ.
ಹಾಂ,
ಇದು ಯಾವ ಯಾವ ಸ್ಲ್ಯಾಂಗಲ್ಲಿ ಡಾಕ್ಟ್ರ್?
ಐಡಿಯಾನೇ ಇಲ್ಲ ಅದು ಕಾಮಿಡಿಯ ಅಥವಾ ಸೀರಿಯಸ್ ಒಂದು ಗೊತ್ತಾಗಿಲ್ಲ.
ಅಂದ್ರೆ ಇದು ತೆರೆ ಕಾಣ್ತಾ, ಇದು
ಕಂಡಿದೆ ಸೂಪರ್ ಫ್ಲಾಪ್.
Super flop.
ಹೌದೌದು, ಅಂದರೆ ಬ್ರಿಲಿಯಂಟ್ ಟೀಮ್ ಬಂದು ಇಲ್ಲಿ ಸೂಪರ್ ಫ್ಲಾಪ್ ಆಯಿತು ಸಿನಿಮಾ ಕೋಣ ಇದೈತೆ. ಅದರ ನಂತರ ಎರಡು ಸಿನಿಮಾ ಮಾಡಿದರು, ಅದು ಎರಡು ಸೂಪರ್ ಫ್ಲಾಪ್. ಸೊ ಇಲ್ಲಿ ಏನೋ ಸಾಧಿಸಬೇಕಂತ ಬಂದಿದ್ದು ಜಯಶ್ರೀದೇವಿ, ಪರ್ಯಾಯ ಪಾರ್ವತಮ್ಮ ಆಗಬೇಕು ಅಂತ.
ಅಷ್ಟರಲ್ಲಾಗಲೇ ಪಾರ್ವತಮ್ಮ ಅವರು ಒಂದು ಲೆವೆಲಲ್ಲಿ ಇದ್ರು,
ಹೌದೌದು ಹೌದು ಹೌದೌದು ಆಗಬೇಕು ಅಂತ ಕನಸು ಕಟ್ಕೊಂಡು ಬಂದವರು, ಆಗಬೇಕು ಅಂತ.
ಅವ್ರ ರೀತಿಯಲ್ಲೇ ಆಗಬೇಕು ಇವರು ಅಂತ.
ಅಂದರೆ ಇಡೀ ಇಂಡಸ್ಟ್ರಿಯನ್ನು ಕಂಟ್ರೋಲ್ ಮಾಡುವಂಥ ಒಂದು ಫೋರ್ಸ್ ಆಗಿರಬೇಕು ಅಂತೇಳಿ.
ಓ,
ಆಗಿಲ್ಲ, ಬೇಕಲ್ಲ. ಹೊರಟು ನಿಂತರು ವಾಪಸ್ಸು, ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ವಾಪಸ್ ಹೊರಟು ನಿಂತರು. ಹೊರಟು ನಿಂತಾಗ ದೇಸಾಯಿ ಸಿಕ್ಕಿದರು ಅಕಸ್ಮಾತ್ತಾಗಿ. ಇದೆ ಎಲ್ಲ ಬದಲಾಯಿಸೋದಂದರೆ ಅದನ್ನೇ, ಯೋಗ ಯೋಗ್ಯತೆ ಎಲ್ಲ ಕೂಡಿ ಬರೋದು ಅಂತ ಸಂದರ್ಭ ಇವರಿಗೆ ದೇಸಾಯಿಗೆ ಕೂಡಿ ಬಂದಿದ್ದು.
ನಿಜ ನಿಜ.
ದೇಸಾಯಿ ಥರ ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದ್ರು. ಕೊನೆಯ ಬರೋ ಅಂತ ದುಡ್ಡಿಲ್ಲ, ಎಲ್ಲ ಕಳ್ಕೊಂಬಿಟ್ಟಿದ್ದೇನೆ. ಇಲ್ಲಿ ಬರುವಾಗ ಒಂದು ಸಿಕ್ಕಾಪಟ್ಟೆ ದುಡ್ಡಿತ್ತು, ಇಲ್ಲಿ ಬಂದು ಎಲ್ಲವನ್ನು ಕಳ್ಕೊಂಬಿಟ್ಟಿದ್ದೇನೆ, ಒಂದು ಸಿನಿಮಾ ಮಾಡಿಕೊಡಿ, ನನಗೊಂದು ಲೈಫ್ ಕೊಡಿ ಅಂತ ಹೇಳಿದರು. ದೇಸಾಯಿ ಆಗ ತುಂಬ ಕಂಗಾಲಾದ ಪರಿಸ್ಥಿತಿಯಲ್ಲೂ ಆರ್ಥಿಕವಾಗಿ ದುಡ್ಡಿನ ವಿಚಾರದಲ್ಲಿ ಅವ್ರಿಗೆ ದುಡ್ಡು ಬೇಕಾಗಿತ್ತು, ಇವ್ರಿಗೆ ಸಿನಿಮಾ ಬೇಕಾಗಿತ್ತು. ನೋಡಿ ಯಾವ ರೀತಿ ಕೂಡಿ ಬರೋ.
ಓ ಕರೆಕ್ಟ್. ನಾವು ಸ್ಪರ್ಶ ಎಲ್ಲ ಮಾತಾಡ್ಬೇಕಾದ್ರೆ ಹೇಳ್ತಿದ್ರಿ ನೀವು ತುಂಬಾ ಸಾಲ ಮಾಡ್ಕೊಂಡಿದ್ರು ಸುನಿಲ್ ಕುಮಾರ್ ದೇಸಾಯಿ ಅವರು ಅಂತ.
ಹೌದು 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 ಹೌದೌದು ಹೌದು ಅಲ್ಲ, ಸಾಲ ದೇಸಾಯಿ ಅವರು, ಸುನೀಲ್ ಅಲ್ಲ ದೇಸಾಯಿ ಅವರು.
ಓಕೆ,
ಸೊ ಅವರು ಅವರಿಗೂ ದುಡ್ಡು ಬೇಕಾಗಿತ್ತು, ಇವರಿಗೆ ಒಳ್ಳೆ ಸಿನಿಮಾ ಬೇಕಾಗಿತ್ತು. ಸೊ ಮಾಡಿಕೊಡ್ತೇನೆ, ಆದರೆ ಒಂದು ಕಂಡೀಷನ್ ಏನಂದರೆ ಹದಿನೈದು ಲಕ್ಷ ನಂಗೆ ಕೊಡಬೇಕು.
ಹದಿನೈದು ಲಕ್ಷ
ಹದಿನೈದು ಲಕ್ಷ ಅವರು ಅಷ್ಟೇ, ಹೆಚ್ಚು ಏನು ಇದು ಮಾ ಆಫರ್ ಮಾಡಿಲ್ಲ. ಅದರಲ್ಲಿ ಐದು ಲಕ್ಷ ಪ್ರೊಡಕ್ಷನಿಗೆ, ಆ ಸ್ಟಾರ್ಟ್ ಮಾಡಲಿಕ್ಕೆ, ಸಿನಿಮಾ ಸಿನಿಮಾ ಸ್ಟಾರ್ಟ್ ಮಾಡಲಿಕ್ಕೆ, ಹತ್ತು ಲಕ್ಷ ನನಗೆ.
ಸಿನಿಮಾ ಸ್ಟಾರ್ಟ್ ಮಾಡಕ್ಕೆ. ಹಾ, ನನಗೆ ಅಂದರೆ
ಸಾಲ ತೀರಿಸಲಿಕ್ಕೆ ದೇಸಾಯಿ.
ಸುನಿಲ್ ಕುಮಾರ್ ದೇಸಾಯಿ ಅವರು
ಹೌದೌದು, ಹತ್ತು ಲಕ್ಷ ನನಗೆ, ಅದರಲ್ಲಿ ಐದು ಲಕ್ಷ ಈ ಸಿನಿಮಾಕ್ಕೆ ನೀವು ನನ್ನ ರೆನ್ಯುಮರೇಷನ್ ಪೇಮೆಂಟ್ ಅಂತ ಈ ಸಿನಿಮಾಕ್ಕೆ.
ಅವ್ರ ಪೇಮೆಂಟ್ ಅಂತ.
ಇನ್ನೊಂದು ಐದು ಲಕ್ಷ ಏನು ಕೊಡ್ತೀರೋ ಅದು ಮುಂದಿನ ಒಂದು ಸಿನಿಮಾ ಮಾಡಿ ಕೊಡ್ತೇನೆ, ಅದರ ಅಡ್ವಾನ್ಸ್ ನನಗೆ.
ಓ, ಒಟ್ಟಿನಲ್ಲಿ ಈಗ ಈ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಅಂತಾರಲ್ಲ,
ಹಾಂ ಹಾಂ, ಇವರಿಗೆ ಅದೇ ಬೇಕಾಗಿತ್ತು, ಅವರಿಗೆ ಜಯಶ್ರೀ ದೇವಿಗೆ ಒಂದು ಒಳ್ಳೆ ಸಿನಿಮಾ ಬೇಕಾಗಿತ್ತು. ಸೊ ಅವರು ಎರಡು ಸಿನಿಮಾ ಸೊ ಕೊಟ್ಟರು.
ಸೊ ಒಂದು ಪೇಮೆಂಟಲ್ಲಿ ಎರಡು ಸಿನಿಮಾ ಆಯಿತು.
ಎಸ್ ರೆಡಿ ಇದೆ ಅಂತಾನೆ. ಸಿನಿಮಾ ಇದ್ದಾನೆ ನಮ್ಮೂರ ಮಂದಾರ ಹೂವೇ ಶುರುವಾಯಿತು. ಸೊ ಯಾರು ಬೇಕು ಅದರಲ್ಲಿ, ಕ್ಯಾರೆಕ್ಟ್ರೆಲ್ಲ ಹೇಗೆ ಎಲ್ಲ ಫಿಕ್ಸ್ ಆಗಿತ್ತು ಆಲ್ರೆಡಿ. ಶಿವಣ್ಣ ಬೇಕು ಅಂತೇಳಿ. ಶಿವಣ್ಣ ಅಂತ ಹೇಳುವಾಗ ಜಯಶ್ರೀ ದೇವಿಗೆ ಭಯಂಕರ ಖುಷಿ, ಹೇ ಮತ್ತೆ ನಾನು ಸ್ಟಾರ್ ಸಿನಿಮಾ ಮಾಡ್ತಾಯಿದ್ದೇನೆ ಅಂತ.
ಹ್ಞೂ
ಕೋಣ ಇದೆ ಅಂತೆಲ್ಲ ಮರ್ತೋಗ್ಬಿಡ್ತಾರೆ ಜನ, ಏ ಶಿವಣ್ಣನ ಮೇಲೆ ಫೋಕಸ್ ಆಗುತ್ತೆ ಅಂದರೆ.
ಕರೆಕ್ಟು.
ಇನ್ನೊಬ್ರು ಯಾರು? ರಮೇಶ್ ಅರವಿಂದ, ಮತ್ತು ಪ್ರೇಮ, ರಮೇಶ್ ಭಟ್ ಎಲ್ಲ ಸೇರಿಸ್ಕೊಂಬಿಟ್ರು ಒಂದು ಟೀಮು. ಜಯಶ್ರೀ ದೇವಿಗೆ ಭಯಂಕರ ಖುಷಿ ಅಂದರೆ, ಓ ನಾನಿಲ್ಲಿ ಸೆಟ್ಲ್ ಆಗಿಬಿಡ್ತೀನಿ ಅಂತೇಳಿ ಪಕ್ಕ ಆಯಿತು ಆಕೆಗೆ.
ಸರ್, ನಾವಲ್ಲಿ ನೋಡೋಕೆ ಹೋದ್ರೆ ಆ ಸ್ಟಾರ್ ಕ್ಯಾಸ್ಟಲ್ಲಿ ಶಿವಣ್ಣ ಆಲ್ರೆಡಿ ಹೈ ಪ್ರೊಫೈಲಲ್ಲಿ ಇದ್ದವರು.
ಹ್ಞೂ ಹ್ಞೂ
ಅವರು ಎಷ್ಟೋ ಸಿನಿಮಾಗಳು full to full busy schedule ಸಿನಿಮಾಗಳು ಮಾಡ್ಕೊಂಬಂದವರು. ಪ್ರೇಮ್ ಅವರು ಹೌದು, ಉಪೇಂದ್ರ ಜೊತೆ ಸುಮಾರು ಸಿನಿಮಾಗಳು ಮಾಡಿದ್ರು ಅದಕ್ಕೆ ಮುಂಚೆ ಕೂಡ ಸಿನಿಮಾದಲ್ಲಿ.
ಹ್ಞೂ
ಆಮೇಲೆ ರಮೇಶ್ ಅವರು ಅಷ್ಟೇ, ರಮೇಶ್ ಅರವಿಂದ್ ಅವರು ಸುಮಾರು ಸಿನಿಮಾ ಮಾಡಿದರು.
ಹೌದು,
ರಮೇಶ್ ಭಟ್ ಅವರು ಆಗಿನ ಕಾಲ ಶಂಕರ್ನಾಗ್ ಟೀಮಿಂದನೂ ಅವರು ಒಟ್ಟಿಗೆ ಇರೋರು.
ಎಸ್ ಎಸ್ ಎಲ್ಲ ಸಾಲಿಡ್ ಟೀಮ್ ಅದ್ರಲ್ಲಿ. ಇಳೆಯರಾಜ ಅದರಿಂದ ಬೇಕಾ? ಮ್ಯೂಸಿಕ್ ಯಾರು ಅಂತ ಕೇಳಿದ್ರು.
ಮ್ಯೂಸಿಕ್
ಮ್ಯೂಸಿಕ್ಕು ಇವು ದೇಸಾಯಿಗೆ ಅವ್ರು ಮಾಡೋ ಸ್ಟೈಲ್ ಇದೆ.
ಹೆಂಗೆ
ಇಳೆಯರಾಜ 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 ಎಷ್ಟು ಕೊಡಬೇಕು, ಎಲ್ಲಿಂದ ತರೋದು, ಹೆಂಗೆ ಅಂತ ಅವ್ರು ಗಾಬರಿ ಬಿದ್ದೆ. ಇಲ್ಲ ನಾನು ಕರ್ಕೊಂಬರ್ತೀನಿ ಅಂತ.
ಅಂದರೆ ಆಗಲೂ ಕೂಡ ಇಳೆಯರಾಜರು ಆಗಿನ ಟೈಮಲ್ಲಿ ಒಂಥರ ತುಂಬ ಎತ್ತರದಲ್ಲಿದ್ದೀರಾ ಸರ್?
ಇದೆ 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 ತುಂಬ.
ಹ್ಞೂ
ಇವರು ಜಿ ಕೆ ವೆಂಕಟೇಶ್ ಅಸಿಸ್ಟೆಂಟ್, ವೆಂಕಟೇಶ್ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದವರು ಇವರು ನಮ್ಮ ಇಳೆಯರಾಜ ಅವರು.
ಹೌದು, ಇಳೆಯರಾಜ
ಸೊ ಆಯಿತು, ಅಲ್ಲಿ ಚೆನ್ನೈಗೆ ಹೋಗಿ ಯಥಾ ಪ್ರಕಾರ ಅವ್ರ ಮುಂದೆ ಕತೆ ಹೇಳಬೇಕು, ಹಾಡಿನ ಸೀಕ್ವೆನ್ಸ್ ಹೇಳಬೇಕು, ಹಾಡಿನ ಲೈನ್ಸ್ ಹೇಳಬೇಕು, ಟ್ಯೂನ್ ಕೊಡಬೇಕು ಅವರು. ಸೊ ಟ್ಯೂನು ಕೊಟ್ಟರು, ಅದಕ್ಕೆ ತಕ್ಕಾಗೆ ಬರಿಬೇಕಲ್ಲ.
ಹೌದು, K Kalyan ಅವರು
Kalyan, K Kalyan K Kalyan ಅದ್ಭುತವಾದ ಲಿರಿಕ್ಸ್ ಬರ್ಕೊಟ್ರು ಅವರು, ಅದ್ಭುತವಾದ ಮ್ಯೂಸಿಕ್ ಹಾಕಿದರು, ಟ್ಯೂನ್ ಕೊಟ್ಟರು, ಎಲ್ಲ ಒಂದು ಕೂಡಿ ಬಂತದು. ಅದು It happens ಅಂತ ಸಿನಿಮಾ ಸಕ್ಸಸ್ಸಿಗೆ ಎಲ್ಲ ಕೂಡಿ ಬಂದಿದೆ.
ನಿಜ.
ನಾವು ಹೇಳಿದ ಲಿಸ್ಟ್ ಇದೆಯಲ್ಲ, ತಾರಾಗಣ, ಮ್ಯೂಸಿಕ್ಕು, ಕ್ಯಾಮರಾ ಎಲ್ಲ ಎಲ್ಲ ಕೂಡಿ ಬಂತು.
ಹೌದು,
ಸೊ ಕ್ಯಾಮರಾ ಸುಂದರನಾಥ್ ಸುವರ್ಣ ಇರಬೇಕು ಅಲ್ವಾ?
ಸುಂದರನಾಥ್ ಸುವರ್ಣ ಅವರು. ಹೌದು.
ಸುಂದರನಾಥ್ ಸುವರ್ಣ ಬ್ರಿಲಿಯಂಟ್. ಆರಂಭ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದವರು. ಆರಂಭದ ಕತೆ ಹೇಳ್ತೀನಿ ಅಣ್ಣ ಅಂತ ನನ್ನ ಕರ್ಕೊಂಡೋಗಿ ಅಲ್ಲೆಲ್ಲ ಹೋಟೆಲ್ನೆಲ್ಲ ಗಾರ್ಡನಲ್ಲಿ ಕೂರಿಸಿ ಎರಡು ಗಂಟೆ ಸಿನಿಮಾನ ಎಂಟು ಗಂಟೆ ಹೇಳಿದ್ದಾರೆ.
ಹ್ಞೂ ಎರಡು.
ನಾನು ಆರಂಭ ಆಮೇಲೆ ನಾನು ಕತೆ ಕೇಳಲಿಲ್ಲ, ಯಾರ ಹತ್ರ ಕತೆ ಕೇಳಲಿಕ್ಕೆ ಹೋಗಿಲ್ಲ ಅಂತ ಇದು. ಬಟ್ ಇದು ಅದು ಉದಯ ಉದಯ ಉತ್ತಿನ ಗದ್ದೆ ಅಂತ ನಾಯಕ ಅದು.
ಓ
ಇದು ಅವರ ಕತೆ.
ಸೊ ಇಳೆಯರಾಜ ಬಂದರು, ಮ್ಯೂಸಿಕ್ ಆಯಿತು, ಶುರು ಶೂಟಿಂಗ್. ಶೂಟಿಂಗ್ ಶುರುವಾಗ ಅಲ್ಲಿ ಮಧ್ಯೆ ಏನಾಯ್ತಂದರೆ ಒಂದು ಹಾಡು ಎಷ್ಟಪಕ್ಕರ ಒಂದು ಹಾಡು ಇದು ಮಾಡಬೇಕಿತ್ತು, ಡೈ ಡೈರೆಕ್ಟ್ ಮಾಡಬೇಕಾಗಿತ್ತು. ಅಂದರೆ ಡ್ಯಾನ್ಸ್ ಡೈರೆಕ್ಟರ್ ಬರಲಿಲ್ಲ. ಗಡ್ಬಿಡಿ ಗಡ್ಬಿಡಿ ದೇಸಾಯಿಗೆ, ಹಾಂ ಹಿಂಗೆ ಹೇಳ್ಕೊಂಡು ಏ ಮಾಡ್ತೇನೆ ಅಂತ ಹೇಳ್ಬಿಟ್ರು.
ಸುನಿಲ್ ಕುಮಾರ್ ದೇಸಾಯಿ ಅವರು.
ಆ ಮಳೆ ಹಾಡು ಇದೆಯಲ್ಲ, ಮುತ್ತು
ಮುತ್ತು ಮುತ್ತು ನೀರ ಹನಿಯ ತಾನನ.
ಅದು ಆ ಹಾಡಿಗೆ ದೇಸಾಯಿ ಇದು ಮಾಡಿದ್ದು,
ಮುತ್ತು ಮುತ್ತು ನೀರಹನಿಯ ತಾಂ ತನನನಂ.
ಉಲ್ಲಾಸದ ಮೇರೆ ಮೀರಿ ಧೀಂ ತನಕಧೀ.
ಡ್ಯಾನ್ಸ್ ಡೈರೆಕ್ಟ್ ಮಾಡಿದ್ದು. ಎಷ್ಟು ಎಷ್ಟು ಚೆನ್ನಾಗಿದೆ ಅದು, ಹಿಂಗೆ ಹಿಂಗೆ ಹೋಗೋದಲ್ಲ, ಟೂ ಸೂಪರ್.
ಯಾರು ಆ್ಯಕ್ಚುಲಿ? ಹೌದು ಡಾಕ್ಟ್ರೇ, ಇದ್ರ ಬಗ್ಗೆ ನಾವು ಮುಂಚೆ ಸ್ಪರ್ಶ ಟೈಮಲ್ಲಿ ಮಾತಾಡಿದ್ವಿ ಅಲ್ವಾ?
ಒಂದು ಮಾತಾಡಿದ್ವಿ, ಹೌದೌದು.
ಅಲ್ಲೂ ಮಾಡಿದ್ರಲ್ವ ಅವರು ಡ್ಯಾನ್ಸ್ ಡೈರೆಕ್ಷನ್?
ಇಲ್ಲ ಇಲ್ಲ, ಇದು ಇದಕ್ಕೆ ಅಲ್ಲಲ್ಲ, ಹಾಂ ಸ್ಪರ್ಶದಲ್ಲಿ ಇದ್ರ ಬಗ್ಗೆನೇ ಮಾತಾಡಿದ್ದು.
ಓ, ನಮ್ಮೂರ ಮಂದಾರ ಹೂವೆ ಬಗ್ಗೆ ನೀವು ಆ ಹಾಡು ನೆನಪಿಸ್ಬಿಟ್ರಿ ಡಾಕ್ಟ್ರೇ.
ಹೌದು, ದೇಸಾಯಿ ಬಗ್ಗೆನೇ ಮಾತಾಡಿದ್ದು. ಹಾಂ, ಆಮೇಲೆ ನಾನು ನೋಡಿದ್ದು.
ಈ ಹಾಡುಗಳು ಮಾತ್ರ ನಿಜವಾಗ್ಲೂ ನನಗೆ ನಮ್ಮೂರ ಮಂದಾರ ಹೂವೆ ಅಂದರೆ ನೆನಪಾಗದೆ ಈ ಒಂದು ಬ್ಯೂಟಿಫುಲ್ ಹಾಡುಗಳು.
ಹಾಂ,
ಒಂದೊಂದು ಹಾಡುನು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಮ್ಮೂರ ಮಂದಾರ ಹೂವೆ ಅಂದರೆ ಆ ಫಸ್ಟ್ ನಂಗೆ ಆ ಹಾಡು ನೆನಪಾಯ್ತು, ಟೈಟಲ್ ಟ್ರ್ಯಾಕು ಅಂತ.
yes yes, okay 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 okay.
ಅದಾದ್ಮೇಲಿಂದ ಅದಲ್ಲ ಅಂತ ಗೊತ್ತಾದ್ಮೇಲೆ ಮುತು ಮುತು ನೀರ ಹನಿಯ ಇದೊಂದು ಹಾಡಾದರೆ, ಇನ್ನೊಂದು ಇವರು ನಮ್ಮ ಪ್ರೇಮ ಅವ್ರು ಹಾಡ್ತಾರೆ ರೆಕಾರ್ಡಿಂಗ್ ಟೈಮಲ್ಲಿ ಎಲ್ಲ.
ಹ್ಞೂ ಹಾಂ ಹಾಂ
ಜೊತೆಗೆ ಈ ಒಂದು ಹಾಡಿಗೆ ಚೈತ್ರ ಅವ್ರಿಗೆ ಒಂದು ಪ್ರಶಸ್ತಿ ಕೂಡ ಬಂದಿದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಚಿತ್ರ ಚಿತ್ರ ಹಾಂ ಚಿತ್ರ ಚಿತ್ರ ಹಾಗೆ ಪ್ರಶಸ್ತಿ ಬಂದಿದೆ ಬಂದಿದೆ ಅದು ಹಾಡು ಹಾಡು ಕೇಳಿದಾಗಲೇ ನನಗೆ ಅನಿಸ್ತಿತ್ತು ಇದಕ್ಕೊಂದು ಪ್ರಶಸ್ತಿ ಬಂದೇ ಬರ್ತದೆ ಅಂಥೇಳಿ.
ಚಿತ್ರ ಅವರು, ಓ ಚಿತ್ರ ಅವರು ಕರೆಕ್ಟು, ಒಂದು ಪ್ರಶಸ್ತಿ ಕೂಡ ಬಂದಿದೆ ಅವರಿಗೆ.
ಅದೇ ಥರ ದುನಿಯಾ ಸಿನಿಮಾದಲ್ಲಿ ಆಕೆ ಎಮ್ ಡಿ ಪಲ್ಲವಿ ಹಾಡಿದಾಗ ಅದು ನಾನು ಫೋನ್ ಮಾಡಿ ಹೇಳಿದೆ, ಇದಕ್ಕೆ ಒಂದು ಪ್ರಶಸ್ತಿ ಗ್ಯಾರಂಟಿ ಕಣಮ್ಮ ಅಂತೇಳಿ.
ಹೌದು,
ಇದು ಹಾಗೆ. ಸೊ ಪ್ರಶಸ್ತಿ ನಾನು ಹೇಳಿದ್ದಕ್ಕೆ ಅಂತಲ್ಲ ಹೇಳಿದ್ದಕ್ಕೆ ಅಂತಲ್ಲ, ಬಟ್ ಆ ಸೂಕ್ಷ್ಮ ಗುಣ ಗೊತ್ತಾಗ್ಬಿಡ್ತದೆ ಅದು.
ನಿಜ ನಿಜ,
ಸೊ ಪ್ರಶಸ್ತಿ ಬಂದಿರೋದು, ಪ್ರಶಸ್ತಿ ಪ್ರ ಅದಕ್ಕಿಂತ ಹೆಚ್ಚಾಗಿ ಜನ ಮೆಚ್ಚಿರೋದು ಆ ಸಿನಿಮಾನ ಯಾವ ರೀತಿ ಅದನ್ನು ಪಿಕ್ಚರೈಸೇಷನ್ ಮಾಡಿದ ರೀತಿ, ಸುವರ್ಣ ಸೊ ಸೂಪರ್, ಎಲ್ಲ ರೀತಿಯಲ್ಲೂ ಸೂಪರ್.
ಅದು ಹೌದು,
ನಾವು ಒಂದು ಸಿನಿಮಾದ ಕತೆ ನಿರೂಪಣೆ ಹೇಗೆ ಮೆಚ್ಕೊಳ್ತೇವೋ ಇದರಲ್ಲಿ ಹಾಡು ಈ ಸಿನಿಮಾದಲ್ಲಿ ನಮ್ಮೂರ ಮಂದಾರ ಹೂವೆ, ಅಲ್ಲಿ ಇಳೆಯರಾಜ ಇಳೆಯರಾಜ ಮತ್ತು G K Venkatesh G K Venkatesh ಅವರ ಅಸಿಸ್ಟೆಂಟ್ ಆಗಿದ್ದವರು ಇಳೆಯರಾಜ.
ನಿಜ, ಹೌದು. ಆ ಸಂಗೀತ ಸಾರ್ವಭೌಮ ಜಿ ಕೆ ವೆಂಕಟೇಶ್ ಅವರು.
ಆಮೇಲೆ ಅವರ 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 ಎಸ್ ಅವರ ಸಂಬಂಧ ಏನೆಂದರೆ ಗುರು ಗುರುಸ್ಥಾನ ಅವರಿಗೆ ಇಳೆಯರಾಜ.
ಹೌದು.
ಇಳೆಯರಾಜ ಗುರು ಆದಾಗ ಇವರು ಈ ಶಿ ಇದು ಶಿಷ್ಯ ಕರೆಸಿದ್ರು.
ಹ್ಮ್
ಅಂದರೆ ಅದು ಉಲ್ಟಾಯಿತು, ಅವರು ಭಾರಿ ಫೇಮಸ್ ಆಗಿಬಿಟ್ರು.
ಇಳೆಯರಾಜ ಅವರು ಆ ತಮಿಳಿಗೆ ಹೋದ್ರು
ಇಳೆಯರಾಜ ಯಾವ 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 ಹೈಟಿಗೆ ಅಂದರೆ ಅದು ಹಿಡಿಯೋಂಗಿಲ್ಲ ಇಳೆಯರಾಜ. ಅಲ್ಲಿ ಹೋದಾಗ ಇವ್ರನ್ನ ಕರೆಸಿದ್ರು ಅವರು, ಜಿ ಕೆ ವೆಂಕಟೇಶನ, ನೀನು ನನ್ನೊಟ್ಟಿಗೆ ಇರು, ಬೇರೆಲ್ಲೂ ಹೋಗಬೇಡ ಅಂದರೆ.
ಜಿ ಕೆ ವೆಂಕಟೇಶ್ ಅವ್ರನ್ನ.
ಜಿ ಕೆ ವೆಂಕಟೇಶ್ ಕೂತ್ಕೊಂಡಿದ್ದರು. ಅಲ್ಲಿ ಯಾವ ಈಗೋ ಪ್ರಾಬ್ಲಮ್ಮು ಬರಲಿಲ್ಲ. ಇಲ್ಲಿ ಇರುವಾಗ ಜಿ ಕೆ ವೆಂಕಟೇಶ್ ಅವರ ಮ್ಯೂಸಿಕ್ ಇದರಲ್ಲಿ ಟೀಮಲ್ಲಿ ಇಳೆಯರಾಜನೇ ಮ್ಯೂಸಿಕ್ ಮಾಡ್ತಾಯಿದ್ರು.
ಹ್ಮ್
ಯಾವತ್ತೂ ಆತ ಹೇಳಲಿಕ್ಕೆ ಹೋಗಿಲ್ಲ ಇದು ಈ ಹಾಡನ್ನು ಮ್ಯೂಸಿಕ್ ಪೂರ್ತಿ ನಾನು ಮಾಡಿದ್ದೆ ಅಂತೇಳಿ.
ಈಗ ನಾವು ಕೇಳ್ತೀವಿ, ಸಿನಿಮಾಲ್ ನೋಡ್ತೀವಿ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಅಂತ.
ಹೌದು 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 ಮಾಡಿರೋದು, ವರ್ಕ್ ಮಾಡಿರೋದು, ಅದನ್ನು ಯಾವತ್ತೂ ಹೇಳಲಿಕ್ಕೆ ಹೋಗಿಲ್ಲ.
ಆದರೆ ಇಳೆಯರಾಜ ಅವರು ಹಿಂದ್ಗಡೆ ಇದು ಮಾಡಿದ್ರು.
ಬಟ್ ಕೆಲವರಿಗೆ ಅದನ್ನು ಕ್ಯಾಶ್ ಮಾಡಲಿಕ್ಕೆ ಹೋಗಿ ಅಡಾಪ್ಟ್ ಮಾಡಿಕೊಡ್ತಾರೆ. ಆದರೆ ಇನ್ನೊಂದು ರೂಪ ನಾನು ಆಮೇಲೆ ಹೇಳ್ತೀನಿ, ಅರ್ಥ ಆಯ್ತಲ್ಲ?
ಹ್ಮ್ ಹೌದು
ಎಸ್. ಹಾಗೆ ಅಲ್ಲಿ ಅಲ್ಲಿ ಕರ್ಕೊಂಡೋಗಿ ಅವ್ರ ಜೊತೆ ಅವ್ರು ಸಾಯುವವರೆಗೆ ಸಾಕಿದ್ದಾರೆ ಅವ್ರನ್ನ. ವಯಸ್ಸಹಜವಾದ್ದಲ್ವ, ಸಾಕಿದ್ದಾರೆ. ಇಳೆಯರಾಜ ಗ್ರೇಟ್ ಮ್ಯಾನ್.
ಡಾಕ್ಟ್ರೆ, ನನಗೆ ಏನು ಪ್ರಶ್ನೆ ಬಂತು ಅಂದರೆ, ನೀವು ಹೇಳ್ತಿದ್ರಿ ಇಳೆಯರಾಜ ಅವರು ಹೆಂಗೆ ಎಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾಯಿದ್ರು ಜಿ ಕೆ ವೆಂಕಟೇಶ್ ಅವರ ಶಿಷ್ಯ ಆಗಿ ಅಂತ. ಆದರೆ ಯಾವ ಕಾರಣಕ್ಕೆ ಅವರು ನಮ್ಮ ಕನ್ನಡ ಬಿಟ್ಟು ತಮಿಳಿಗೆ ಹೋದ್ರು? ಅವ್ರು ತಮಿಳವ್ರನ್ನ ಬೇಸಿಕಲಿ ಹೆಂಗೆ ಇಳೆಯರಾಜ ಅವರು
ಯಾರು? ಇಳೆಯರಾಜ ಬೇಸಿಗೆ ತಮಿಳೇ, ತಮಿಳ್ನವರೇ.
ತಮಿಳವರು?
ಜಿ ಕೆ ವೆಂಕಟೇಶ್ ಶಿಷ್ಯ ಆಗಿರೋದಕ್ಕೆ ಇಲ್ಲಿದ್ದಿದ್ದಷ್ಟೇ. ಇಲ್ಲಿದ್ದಂದರೆ ಚೆನ್ನೈಯೇ, ಆಗ ಚೆನ್ನೈ, ಇನ್ನೆಲ್ಲಿ?
ಎಲ್ಲ ರೆಕಾರ್ಡಿಂಗ್ ಎಲ್ಲ ಚೆನ್ನೈಯಲ್ಲೇ ಆಗ್ತಾ ಇದ್ದಿದ್ದು.
ಹೌದಲ್ಲ, ಚೆನ್ನೈಯಲ್ಲ. ಕನ್ನಡ ಇಲ್ಲಿ ಎಲ್ಲಿತ್ತು? ಇಲ್ಲಿ ಶಂಕರ್ನಾಗ್ ಸ್ಟುಡಿಯೋ ಮಾಡಿದಾಗ, ಸಂಕೇತ್ ಸ್ಟುಡಿಯೋ ಮಾಡಿದಾಗ ಇಲ್ಲಿ ಬಂತು. ಇಲ್ಲಿ ಬರ್ಲಿಕ್ಕೆ ಬೇಕಾಗಿ ಅದನ್ನು ಮಾಡಿದ್ದು. ಆಮೇಲೆ ಒಂದೊಂದೇ ಸ್ಟುಡಿಯೋ ಆಯಿತು, ಎಲ್ಲ ಬರಲಿಕ್ಕೆ ಆಯಿತು. ಸೊ ಇದು ಸಬ್ಸಿಡಿ ಕೊಡ್ಲಿಕ್ಕೆ ಶುರು ಆಯಿತು, ಅದು ಇಲ್ಲೇ ಆಗಬೇಕು ಶೂಟಿಂಗ್ ಅಂತೇಳಿ.
ಓ, ಕನ್ನಡ ಚಿತ್ರಗಳಿಗೆ.
ಹೌದೌದು ಹೌದು. ಆ ಕಾರಣಕ್ಕೆಲ್ಲ ಇಂಡಸ್ಟ್ರಿ ಇಲ್ಲಿ ಬರುತ್ತೆ. ಎಲ್ಲೊಬ್ಬೊಬ್ಬರೇ ದಬ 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 ಅಂತ ಬೆಂಗಳೂರಿಗೆ ಬಂದು ಸೇರ್ಕೊಂಡ್ಬಿಟ್ರು. ಹಾಗೆ ಆಗಿರೋದು ಅದು.
ಈಗ ಇಳೆಯರಾಜ ಅವರು ಕನ್ನಡದಲ್ಲೇ ಇರ್ಬೋದಾಗಿತ್ತು, ಸೊ ತಮಿಳಿಗೆ ಹೋದರು.
ಹಾಂ ಹಾಂ
ಸೊ ಅದೊಂದಾಯ್ತು. ಆಮೇಲೆ ಜಿ ಕೆ ವೆಂಕಟೇಶ್ ಅವ್ರದ್ದು ಅವ್ರ ಬಗ್ಗೆ ಮಾತಾಡ್ತಿದ್ವಿ.
ಹಾಂ ಎಸ್. ಕರ್ನಾಟಕಕ್ಕೆ ತುಂಬ ಹತ್ತಿರದವರು. ಒಂದು ಕಾರಣ ಅವರ ಹಾಡುಗಳೆಲ್ಲ ಹಿಟ್ಟಾಗಿಬಿಟ್ಟು ಸಿನಿಮಾ ಅವ್ರದ್ದೇ ಅಂತ ನಾವು ಸ್ವೀಕಾರ ಮಾಡ್ಕೊಂಡಿದ್ದೆ, ಅವರು ನಮ್ಮವರು ಅಂತೇಳಿ.
ಹೌದು.
ಅದಕ್ಕಿಂತ ಹೆಚ್ಚಾಗಿ ಕೊಲ್ಲೂರು ಮೂಕಾಂಬಿಕೆ ಅಂದರೆ ತುಂಬ ದೊಡ್ಡ ಭಕ್ತ, ದೊಡ್ಡ ಭಕ್ತ. ಕೊಲ್ಲೂರು ಮೂಕಾಂಬಿಕೆಗೆ ಕರ್ನಾಟಕದಲ್ಲಿರುವ ಜ ಭಕ್ತರುಗಳಿಗಿಂತ ತಮಿಳುನಾಡು ಮತ್ತು ಕೇರಳದಲ್ಲಿ ಹೆಚ್ಚು ಇದ್ದಾರೆ, ಹೆಚ್ಚು ಭಕ್ತರಿದ್ದಾರೆ.
ಓ,
ಜಯಲಲಿತಾ ಬಂದು ಎಮ್ ಜಿ ಆರ್ ಬಂದು ಬೆಳ್ಳಿ ಖಡ್ಗ ಕೊಟ್ಕೊಂಡು ಹೋದರು ಮೂಕಾಂಬಿಕೆಗೆ.
ದೇವಸ್ಥಾನಕ್ಕೆ ಕಾಣಿಕೆಯಾಗಿ.
ಹೌದು, ಅದೌದು, ಮೂಕಾಂಬಿಕೆಗೆ. ಅಲ್ಲಿ ಆ ಖಡ್ಗ, ಬೆಳ್ಳಿ ಖಡ್ಗ ಇರೋದಿದ್ರೆ ಅದು ಎಮ್ ಜಿ ಆರ್ ಕೊಟ್ಟ ಖಡ್ಗ. ಜಯಲಲಿತಾ ಬಂದು ಇನ್ನೊಂದು ಆಭರಣ ಕೊಟ್ಟುಕೊಂಡು ಹೋದರು. ಈ ಇಳೆಯರಾಜ ನಿನ್ನೆ ಇರಬೇಕು, ನಿನ್ನೆ ಮೊನ್ನೆ ವಜ್ರದ ಕಿರೀಟ ಮಾಡಿಸಿದ್ರು, ವಜ್ರದ್ದು, ವಜ್ರಖಚಿತವದ್ದು.
ಪಾ,
ಎಂಥ ಭಕ್ತ ಆಗಿರಬೇಕು. ಭಗವತಿ, ಕೊಲ್ಲೂರು ಭಗವತಿ ಅಂತೇಳಿ ನಮಸ್ಕಾರ ಮಾಡಿ ಶುರು ಮಾಡಿದವನು ಹಾಡು.
ನಿಜ.
ಅವ್ರ ಮ್ಯೂಸಿಕ್ ಇದು ಶುರು ಮಾಡೋದೇ ಹಾಗೆ ಭಗವತಿ ಅಂತೇಳಿ. ಸೊ ಅಂಥ ಒಂದು ಅಟ್ಯಾಚ್ಮೆಂಟ್ ಇದೆ ಕರ್ನಾಟಕಕ್ಕೂ ಇಳೆಯರಾಜಗೂ.
ಹೌದು.
ಯಾವತ್ತು ಒಂದು ಒಂದೇ ಒಂದು ಸಲ ಭೇಟಿಯಾಗಿ ಅವಕಾಶ ಸಿಕ್ತು ನನಗೆ ಇಳೆಯರಾಜ ಅವರನ್ನು ಒಂದು ಪ್ರೆಸ್ ಮೀಟಲ್ಲಿ ಹೆಗಲ ಮೇಲೆಲ್ಲ ಕೈ ಹಾಕಿ ಒಂದರ ಫೋಟೋಲ್ಲಿ ತೆಗೆದು, ಅದು ಆಗ ಆ ಕಾಲದಲ್ಲಿ ಇದು ಇತ್ತು ಅದು. ಎಸ್, ಲೆಜೆಂಡ್ ಲೆಜೆಂಡ್ ಮಾತಾಡ್ತಾರೆ.
ಅಣ್ಣ, ಕನ್ನಡ ಮಾತಾಡ್ತಾರ ಡಾಕ್ಟ್ರು? ಚೆನ್ನಾಗಿ ಮಾತಾಡ್ತಾರೆ.
ಹೇ ಚೆಂದ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಅವರು ಯಾವುದೇ ಸಮಾರಂಭದಲ್ಲಿ ವೇದಿಕೆ ಮೇಲೆ ಮಾತಾಡೋ ರೀತಿ ಇದೆಯಲ್ಲ, ಅಲ್ಲಿ ಅಲ್ಲಿ ಕೂರಿಸ್ತಾರೆ ಪಿ ಬಿ ಶ್ರೀನಿವಾಸ್.
ಹ್ಞೂ.
ಹಾಂ ಶ್ರೀನಿವಾಸ
ಓ, ಹಂಗೆ.
ಅದ ಶ್ರೀನಿವಾಸ ಅಂತೇಳಿ ಹೇಳುವಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಆ ಮನೇಲಿ ಹಿರಿಯರು ಕರೆದಂಗೆ ಆಗುತ್ತೆ.
ನಿಜ ನಿಜ.
ಇದಾಯಿತು. ಇದಾದಾಗ ಸಿನಿಮಾ ಕಂಪ್ಲೀಟ್ ಆಯಿತು, ರಿಲೀಸ್ ಆಯಿತು, super duper hit, super duper hit. ಆ ಸಿನಿಮಾ ರಿಲೀಸ್ ಆದಾಗ, ರಿಲೀಸ್ ಆಗಿ ಹಿಟ್ಟಾದಾಗ ಜಯಶ್ರೀದೇವಿ ಚಿಗುರು ಕೊಟ್ಬಿಟ್ರು, ಚಿಗುರು ಕೊಟ್ರು.
ಓ ಹೌದು, ಅವ್ರಿಗೆ ಎಷ್ಟು ಖುಷಿಯಾಗಿರ್ಬೇಡ.
ಎಷ್ಟು ಖುಷಿ, ಎರಡು ಮೂರು ಸಿನಿಮಾ ಫ್ಲಾಪ್ ಆದಮೇಲೆ ಇದೊಂದು ಸೂಪರ್ ಹಿಟ್ ಆದಾಗ ಅಂತೇಳಿ ಒಂದು ಐದು ಲಕ್ಷದ ಒಂದು ಅಡ್ವಾನ್ಸ್ ಇತ್ತಲ್ಲ, ಇನ್ನೊಂದು ಸಿನಿಮಾ ಮಾಡಿಕೊಡಿ ಅಂತೇಳಿ.
ಹೌದು, ಸುನಿಲ್ ಕುಮಾರ್.
ಅದೇ ದೇಸಾಯಿ ಹತ್ರ ಮಾಡ್ತಾನೆ ಇದ್ದಾಳೆ, ಮಾಡಿದರು. ಪ್ರೇಮ ರಾಗ ಹಾಡು ಗೆಳತಿ,
ಪ್ರೇಮರಾಗ ಹಾಡು ಗೆಳತಿ, ಇದು ಅದು ಹಾಡು ಅನ್ಕೊಂಡೆ, ಅದು ಆ್ಯಕ್ಚುಲಿ ಟೈಟಲ್ ಅದು.
ಇಲ್ಲ ಇಲ್ಲ, Super flop. ಏನು ಬಂದಿತ್ತೋ ಜಯಶ್ರೀದೇವಿಗೆ ಅಷ್ಟೂ ನಾಶ.
ಓ
ಆಮೇಲೆ ಮಾಡಿದರು, ಹಠ ಬಿಡಲಿಲ್ಲ. ಕೋಣ ಇದೈತೆ, ಅದು ಆರಂಭ, ಅಲ್ಲಿಂದ ಹಬ್ಬ, ಅಮೃತವರ್ಷಿಣಿ, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳೆಲ್ಲ ಎಲ್ಲ ಮಾಡ್ತಾ ಹೋದರು ಹೋದರು ಹೋದರು.
ಓ ನಿಜ ಸರ್, ಹೌದು.
ಈ ಇಬ್ಬರು ಇದ್ದಾರಲ್ಲ, ವಾಸು ಮತ್ತು ಇವರು ಭಾರವಿ,
ಪಿ ವಾಸುನ ವಾಸು ವಾಸು ಅವರ ಡ್ರೈವರ್ ಆಗಿದ್ರು ಅಂತ ಹೇಳಿದ್ರಿ.
ಅಲ್ಲಲ್ಲ ಅಲ್ಲ ವಾಸು ವಾಸು ಡ್ರೈವರ್ ಆಗಿದ್ದಾರೆ ಅಂತೇಳಿ.
ಹಾಂ,
ಆತ ಜಾಣ, ಡ್ರೈವರ್ ಆಗಿದ್ದರೂ ಕೂಡ ತುಂಬ ಪರಮ ಜಾಣ. ಆತನಿಗೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಬಿಟ್ಟಿದ್ದಾನೆ. ಇವತ್ತು ಬೆಂಗಳೂರಿನ ಹೊರ ಎಲ್ಲ ಕೋಲಾರದ ಆ ಏರಿಯಾದೆಲ್ಲ ಎಕರೆಗಟ್ಟಲೆ ಜಮೀನು ಮಾಡ್ಕೊಂಡಿದ್ದಾನೆ. ಇದು ನಾನು ಒಂದು ಪೀಠಿಗೆ ಹಾಕ್ತಾ ಇರೋದು. ಆಮೇಲೆ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾನೆ ವಾಸು. ನನಗೆ ಆಗಾಗ ಫೋನ್ ಸಂಪರ್ಕ ಇದೆ, ಅಣ್ಣ ನೀವು ಕರೀಲಿಲ್ಲ, ಮಾತಾಡಬೇಕು ನಾನು ಅಂತೇಳೆಲ್ಲ ಮಾತಾಡೋದಿದೆ. ಅಲ್ಲಿ ಭಾರವಿ ಭಾರವಿ ಮತ್ತೆ ತೆಲುಗು ಹೋಗಿ ಅನ್ನಮಯ್ಯ ಆಗಿ ದೊಡ್ಡ ಫೇಮಸ್ ಆಗಿಬಿಟ್ಟು ಅಲ್ಲಿ ಅವರಾದರು. ಇಲ್ಲಿ ಇದು ಅಮೃತ ವರ್ಷಿಣಿ ಹಬ್ಬ ಎಲ್ಲ ಆದಮೇಲೆ ಉಳಿದ ಸಿನಿಮಾ ಎಲ್ಲ ಫ್ಲಾಪ್ ಆಗ್ತಾ ಬಂತು. ಆಯಮ್ಮ ಮತ್ತೆ ನೆಲೆ ಕಚ್ಚಿದ್ರು, ಫುಟ್ಪಾತ್ ಗತಿ ಆಯಿತು. ವಿ ಶ್ರೀ ಜಯಶ್ರೀದೇವಿ
ಇದು ನಿಜವಾಗ್ಲೂ ಡಾಕ್ಟ್ರ್, ಈ ಈ ಪರಿಸ್ಥಿತಿ ಅದ್ರ ಬಗ್ಗೆ ಮಾತಾಡ್ಬೇಕು ನಾನು ನಿಮ್ಮ ಹತ್ರ ತುಂಬ. ಆ್ಯಕ್ಚುಲಿ ಎಂಥ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟರು ಅವ್ರ ಜೀವನ ಯಾಕೆ ಹಿಂಗೆ ಆಗ್ತಾ ಇದೆ ಒಂದು ಹೇಳ್ತಿದ್ರಿ ನಮ್ಮ ನಿರ್ಮಾಪಕರ ಬಗ್ಗೆ.
ಆಯಿತು. ಎಸ್, ಫುಟ್ಪಾತ್ ಗತಿ ಆದರು ಆದರು ಹೇಗೆ ಏನು ಅಂತ ಹೇಳಬೇಕಾಗಿಲ್ಲ. ಬಟ್ ಅವನ ಡ್ರೈವರ್ ಆಗಿದ್ದವರು ಕೋಟ್ಯಾಧಿಪತಿ ಆದ. ಹೇಗೆ ಬುದ್ಧಿವಂತಿಕೆ
ಹೆಂಗೆ?
ಎಲ್ಲ ಅವರಿಗೆ ಅಮ್ಮ ಅಮ್ಮ ಅಂತೇಳಿ ಓಡಾಡ್ತಿದ್ದ. ಅವನು ಡ್ರೈವರ್ ಅಂತ ಯಾರೋ ಇದು ನಮ್ಮಂಥವರು ಡ್ರೈವರ್ ಅಂತ ಕರಿತಾನೆ ಇರಲಿಲ್ಲ, ಮಗ ಅಂತೇಳಿ ಹೇಳ್ತಿದ್ವಿ. ಭಾರವಿ ಮತ್ತು ಅವರಿಬ್ಬರು ಮಕ್ಕಳು ಅಂತೇಳಿ ಅಷ್ಟು ಅವರನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದರು. ಜಯಶ್ರೀದೇವಿ ವಾಸುವನ್ನು ಕರೆದು ಮಾತಾಡಿದರೂ ಕೂಡ ಜಯಶ್ರೀದೇವಿ ಬಿಟ್ಟು ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವನ ಲೈಫ್ ಕೊಟ್ಟವರೇ ಜಯಶ್ರೀದೇವಿ.
ನಿಜ.
ಸೊ ಆ ಬುದ್ಧಿವಂತಿಕೆ ಎಲ್ಲಿ ವರ್ಕ್ ಆಯ್ತಂದರೆ, ಈ ಅಮ್ಮ ಫುಟ್ಪಾತು, ಆತ ಕೋಟ್ಯಾಧಿಪತಿ.
ಅಂದರೆ ಮತ್ತೆ ಈಗ ನೀವು ಹೇಳ್ತಿದ್ರಿ ಈಗಷ್ಟೇ ಅಮ್ಮ ಅಂತ ಅಂದ್ರಿ, ಹಂಗಿತ್ತು ಹೊಸ ಅವರು ಸಂಬಂಧ ಅಂತ.
ಹ್ಞೂ ಹ್ಞೂ ಹೌದು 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 ಹೌದು.
ಆದರೆ ಇವರು ಫುಟ್ಪಾತ್ ಆ ಸಿಚುವೇಶನ್.
ಅದು ವ್ಯವಹಾರ ವ್ಯವಹಾರ. ಅಮ್ಮ ಅಂತ ಕರೀದು ಅದು ಇಲ್ಲಿಂದ ಅಲ್ಲ, ಇಲ್ಲಿಂದಲ್ಲ, ಜಸ್ಟ್ ವ್ಯವಹಾರ ಅಷ್ಟೆ. ಹಾಂ, ಅದು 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 ನಡೆದಿರೋದು. ಆಮೇಲೆ ಈಕೆಗೆ ಏನು ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಒಂದು ತೆಲುಗು ಮ್ಯಾಗ್ಝಿನ್ನ ಎಡಿಟರ್ ಆದರು ಅವರು. ತೆಲುಗು ಮ್ಯಾಗ್ಝಿನ್ನ ಎಡಿಟರ್, ಹದಿನೈದು ಸಾವಿರ ರೂಪಾಯಿ ಸಂಬಳ.
ಜಯಶ್ರೀ
ಏನು ಹೇಳೋದು, ಇದು ಚಿತ್ರರಂಗ. ನನ್ನ ಹತ್ರ ಚದುರು ಚಿತ್ರಗಳು ಬರೀತಾರೆ, ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಇಷ್ಟೆಲ್ಲ ಮೆರೀತಾರೆ, ನೀವು ಏನು ಸುಳ್ಳು ಸುಳ್ಳು ಬರೀತೀರಾ ಅಂತೇಳಿ. ನಾನು ಸುಳ್ಳು ಬರಲಿಕ್ಕೆ ಹೋಗಲ್ಲ, ಬಟ್ ಲೈಫ್ ಹೀಗಿರುತ್ತದೆ. ಕೋಟಿ ಕೋಟಿ ಹಾಕಿ ಸಿನಿಮಾ ಮಾಡಿ, ಕೋಟಿ ಎಲ್ಲಿದೆ? ಫುಟ್ಪಾತಿಗತೆ ಆದರು. ಹದಿನೈದು ಸಾವಿರ ರೂಪಾಯಿ ಒಂದು ಮ್ಯಾಗ್ಝಿನ್ ಎಡಿಟ್ರಾಗಿ ಸಂಪಾದನೆ ಮಾಡಲಿಕ್ಕೆ ಒದ್ದಾಡ್ಬಿಟ್ರು ಜಯಶ್ರೀದೇವಿ. ಅದು ಯಾವುದು ಹಬ್ಬದಂಥ ಸಿನಿಮಾ, ಅಷ್ಟು ಜನರನ್ನು ಕರ್ಕೊಂಡು ಬಂದು ಅಲ್ಲಿ ಆ್ಯಕ್ಟ್ ಮಾಡಿಸೋದಿದೆಯಲ್ಲ, ಅದು ನಿಜವಾದ ಹಬ್ಬ.
ನಿಜ.
ನಮಗೆ ಸಿನಿಮಾ ನೋಡ್ತಾ ಇದ್ದಾರೆ ದೇವರಾಜ, ಶಶಿಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಹುಡುಗಾಟನ. ಬಟ್ ಆಯ್ತಲ್ಲಿ, it happened. Cinema super duper hit ಆಯಿತು. ಅಮೃತವರ್ಷಿಣಿ, ದಿನೇಶ್ ಬಾಬು, ಎಂಥ ಸಿನಿಮಾ, ಸುಹಾಸಿನಿ,
ಹೌದು, ಅಷ್ಟು ಹಿಟ್ಕೊಟ್ಟು ನೀವು ಹೇಳಿದ್ ನೋಡಿದ್ರೆ ಎಂಥ ಪರಿಸ್ಥಿತಿ ನಂಬಕ್ಕೆ ಆಗಿರೋದಲ್ಲ ಡಾಕ್ಟ್ರೆ.
ಅಷ್ಟೇ ಅಷ್ಟೇ. ಇದು ನಾನು ಉದಾಹರಣೆ ಕೊಡಬೇಕು. ಈ ನಾನು ಪ್ರಶ್ನೆ ಕೇಳ್ತಾರಲ್ಲ ಇವರೆಲ್ಲ, ಈ ಹಿರಿಯರೆಲ್ಲ ಯಾಕೆ ಹೀಗಾಗಿದ್ದಾರೆ ಅಂತೇಳಿ. ಇದು ಅವರ ಪಕ್ಕದಲ್ಲಿದ್ದವನು ಡ್ರೈವರ್ ಆಗಿದ್ದವನು, ಮಗ ಅಂತೇಳಿ ಹೇಳ್ಕೊಂಡಿದ್ದವನು ಸಂಪಾದನೆ ಮಾಡಲಿಲ್ವಾ? ಹೇಗೆ ಮಾಡ್ದ? ಅಷ್ಟೇ. ಭಾರವಿ ಅಲ್ಲಿ ಹೋಗಿ ಸೆಟ್ಲ್ ಆದರು.
ಅವರು ವಾಪಸ್ ಆಂಧ್ರ
ಹಾಂ ಹಾಂ ಹ್ಞೂ ಒಂದು ದಿವಸ ಯಾವುದೋ ಒಂದು ಸಿನಿಮಾಪ್ಪ, ತುಂಬ ಕಂಗಾಲಾಗಿರುವ ಪರಿಸ್ಥಿತಿಯಲ್ಲಿ ಜಯಶ್ರೀದೇವಿ ನನ್ನ ಕಂಡುಬಿಟ್ರು. ಮೇಲಿಂದ ದೊಡ್ಡ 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 ಇಳ್ಕೊಂಡು ಹೋಗಿದ್ದೀನಿ, ಅವರು ತಪ್ಸ್ಕೊಂಡು ಹೋಗ್ಬಿಟ್ರು, ಜನ ರಶ್ ಇತ್ತು, ಹೊರಗೆ ಹೋಗ್ಬಿಟ್ರು ಅಂತೇಳಿ ಹೋಗಿ ನಮಸ್ಕಾರ ತಾಯಿ ಅಂತ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿಬಿಟ್ಟು, ಯಾರಪ್ಪ ನೀನು? ನಾನು ಗಣೇಶ್ ಕಾಸರಗೋಡು ಅಂತ ಜರ್ನಲಿಸ್ಟ್ ಆಗಿದ್ದೀನಿ, ನಿಮ್ಮ ಇಡೀ ಬದುಕಿನ ಇದನ್ನೆಲ್ಲ ಸ್ಟಡಿ ಮಾಡಿದ್ದೀನಿ, ಈಗ ಈಗಿರುವ ಪರಿಸ್ಥಿತಿ ನನಗೆ ಗೊತ್ತು. ಒಂದು ಪತ್ರಿಕೆಯ ಸಂಪಾದಕಿ ಆಗಿದ್ದಂತೆ, ಹದಿನೈದು ಸಾವಿರ ಸಂಬಳ ಅಂತ. ಹೌದಾ, ನಾನು ಬರ್ತೇನೆ ಮಗ ಅಂತ, ನಿನ್ನ ಹತ್ರ ಬರ್ತೇನೆ, ಮಾತಾಡಬೇಕು, ತುಂಬ ಇದೆ ಮಾತಾಡಲಿಕ್ಕೆ. ಹಾಗೆ ಹೋದವರು ಹೋದ, ತಿರ್ಕೊಂಬಿಟ್ರು. ಅಷ್ಟೇ ಲೈಫು.
ಅದಾದ್ಮೇಲೆ ಯಾವತ್ತೂ ಕಾಣಿಸಿಲ್ಲ.
ಇಲ್ಲ, ಕಾಣಲಿಲ್ಲ ನನಗೆ. ಅವ್ರ ಹತ್ರ ಮಾತಾಡಿ ಒಂದು ಚದುರಿದ ಚಿತ್ರಗಳು ಬರಿಬೇಕು ಅಂತ ಒಂದು ಉಮೇದಿತ್ತು, ಆಸೆ ಇತ್ತು, ಅದಾಗಿಲ್ಲ. ಜಯಶ್ರೀದೇವಿ ತೀರ್ಕೊಂಡ್ರು ಅಂತ ಗೊತ್ತಾದಾಗ ಬಹುಶಃ ಅವರ ಫ್ಯಾಮಿಲಿ ಅಂತ ಯಾರಿದ್ದಾರೆ ಅಂದರೆ ಮದುವೆ ಆಗಿಲ್ವೋ, ಮದುವೆ ಏನಿಲ್ಲ, ಇದ್ದಾಗಿಲ್ಲ, ಅದು ಯಾವುದೂ ಡೀಟೇಲ್ ನಮಗೆ ಗೊತ್ತಿಲ್ಲ. ಸುಮ್ಮನೆ ಎಲ್ಲಿಂದಲೂ ಹೀಗೆ ಎಲ್ಲಿಂದಲೂ ಬಂದವರು ಅಂತ ಹೇಳ್ತಾರಲ್ಲ, ಆ ಥರ ಬಂದು ಇಲ್ಲಿ ಸೆಟ್ಲ್ ಆದವರು ಇಲ್ಲ ಈಗ. ಇದು ನಮ್ಮೂರ ಮಂದಾರ ಹೂವೇ ಪ್ರೊಡ್ಯೂಸರ್ ಕತೆ.
ಡ್ಯಾಡಿ, ನಿನ್ನ ಚೆಲುವಿನ ಮೊಗವಿದು ಚಂದ್ರ.
ಸಿನಿಮಾದಲ್ಲಿ ಅಟ್ಲೀಸ್ಟ್ ಅಲ್ಲಿ ಇಲ್ಲಿ ಒಂದು ಕಡೆ ನೋಡೋಕ್ಕೆ ಒಂದು ಒಳ್ಳೊಳ್ಳೆ ಮೂಮೆಂಟ್ಸ್ ಸಿಗುತ್ತೆ. ಆದರೆ ಇವ್ರ ಜೀವನದಲ್ಲಿ ಇವ್ರ ಜೀವನದಲ್ಲೂ ಸೇಮ್ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟರು.
ಎಂಜಾಯ್ ಮಾಡಿದ್ದಾರೆ. ಇಂಡಸ್ಟ್ರಿ ಬಗ್ಗೆ ಒಂದು ಮಾತು ಕೆಟ್ಟದಾಗಿ ಹೇಳಲಿಲ್ಲ. ಇಂಡಸ್ಟ್ರಿ ನನಗೆಲ್ಲ ಹೊಟ್ಟಿದೆ, ಕನ್ನಡ ಇಂಡಸ್ಟ್ರಿ. ನನ್ನನ್ನು ಆಗಲೇ ಹೆಚ್ಚು ಅವರಿಗೆ ಆಸೆ ಬಂದಿದ್ದು, ಪಾರ್ವತಮ್ಮನ ಪರ್ಯಾಯ ಪಾರ್ವತಮ್ಮ ಆಗ್ತೀನಿ ಅಂತೇಳಿ.
ಹ್ಞೂ ಹೌದು.
ಹಿಟ್ಟಾಯ್ತಲ್ಲ cinema one by one. So ಅಲ್ಲಿಂದ ಶುರು ಆಯ್ತು ಅವರಿಗೆ ಆಸೆ, ನಾನು ಪಾರ್ವತಮ್ಮನ ಲೆವೆಲಿಗೆ ಬೆಳಿಬೇಕು ಅಂತೇಳಿ. ಬಟ್ ವಿಧಿ ಅಂತ ಒಂದು ಇದೆಯಲ್ಲ, ಅದು ಎಳ್ಕೊಂಬಿಡ್ತು, ನಾಶ ಆಗ್ಬಿಟ್ರು.
ಅಂದರೆ ಎಲ್ಲೋ ಒಂದು ಸಾವಿರ ನಾನು ಸಿನಿಮಾ ಮಾಡಬೇಕು ಅಂತ ಹೋಪ್ಸ್ ಇಟ್ಕೊಂಡ್ಬಂದು ಕೊನೆಗೆ ಒಂದು ಝೀರೋ ಇಂದ ಶುರು ಮಾಡಿ ಕೊನೆಗೆ ಮತ್ತೆ ಅದು ಡೌನ್ ಫಾಲ್ ನೋಡಿ ಮತ್ತೆ ಒಂದು ಹೈ ಹೈ ಲೆವೆಲ್ನ ನೋಡಿ, ಸೀಲಿಂಗ್ನ ನೋಡಿ.
ಹೌದು, ಎಸ್, ಲೆವೆಲಿಗೆ ಹೋಗಿ ಮತ್ತೆ ವಾಪಸ್ಸು ಫುಟ್ಪಾತ್ ಫುಟ್ಪಾತೇ ಹೇಗೆ ಮಾತಾಡ್ಸ್ತಾರೆ ಅವ್ರಿಗೆ. ಅವರ ಕಥೆನ ಪಿ ಆರ್ ಇದ್ದಾರಲ್ಲ ಸುಧೀಂದ್ರ, ಈಗ ಸುಧೀಂದ್ರ ವೆಂಕಟೇಶ್ ಅಂತ ಹೇಳಿ ಅವರ ಸುಧೀಂದ್ರ, ಮೂಲ ಸುಧೀಂದ್ರ, ಆತ ಹೇಳಬೇಕು ಕತೆ.
ಸುಧೀಂದ್ರ ವೆಂಕಟೇಶ್.
ತುಂಬ ತುಂಬ ಅಂದರೆ ಅವರೆಲ್ಲ ಫಿಲ್ಮಿಗೆ ಇವರೇ ಪಿ ಆರ್ ಒಗಳು. ಅವರ ಎಲ್ಲ ಲೈಫ್ ಚರಿತ್ರೆನೇ ಗೊತ್ತು. ಕೆಲವೆಲ್ಲ ಆಫ್ the record ಹೇಳಲಿಕ್ಕಾಗಲ್ಲ ಅವ್ರಿಗೆ ಅವರಿಗೆ as A P R O ಹೇಳಲಿಕ್ಕಾಗಲ್ಲ.
ನಿಜ.
ಯಾಕಂದರೆ ಇನ್ನೊಂದು ಸಿನಿಮಾಕ್ಕೆ ಕರೆಯೋದಿಲ್ಲ ಕರೆಯಲ್ಲ, ಓ ಇವರೆಲ್ಲ ಬೇರೆ ಏನೋ ಮಾಡ್ಕೊಂಬಿಡ್ತಾರೆ ಅಂತೇಳಿ. ಬಟ್ ಎಲ್ಲ ಗೊತ್ತು ಕತೆ, ಸ್ಟೋರಿ.
ಚಿತ್ರರಂಗದಲ್ಲಿ ಒಬ್ಬ ಹೀರೋ ಒಂದು ಟೈಮಲ್ಲಿ ತುಂಬ ಮೆರೆದು, ಹೀರೋ ಅಥವಾ ಹೀರೋಯಿನ್ನು ತುಂಬ ಒಂದು ಟೈಮಲ್ಲಿ ತುಂಬ ಮೆರೆದು ಕೊನೆಗೆ ಒಂದು ಡೌನ್ ಫಾಲ್ ನೋಡೋದನ್ನ ನಾವು ಕೇಳಿದ್ದೀವಿ.
ಎಸ್,
ನಿರ್ಮಾಪಕರಲ್ಲಿ ಕೂಡ ಇದೇ ರೀತಿ ಇರುತ್ತೆ ಅಂದರೆ ತುಂಬ ಉದಾಹರಣೆಗಳು ಸಿಗುತ್ತಲ್ವಾ ಡಾಕ್ಟ್ರೆ ನಮಗೆ?
ಸೂಸೈಡ್ ಮಾಡಿದ್ದಾರೆ ಇಲ್ಲಿ ತಮಿಳುನಾಡಿನ ಒಬ್ಬ ಸೂಪರ್ ಡೂಪರ್ ಪ್ರೊಡ್ಯೂಸರ್. ನಾನು ಬರೆದಿದ್ದೀನಿ ದೊಡ್ಡ ಸ್ಟೋರಿ, ವೇಲು ವೇಲು ಅದಕ್ಕೆ ಲಹರಿ ವೇಲು ಅವರು ಮ್ಯೂಸಿಕ್, ಅದರ ಮ್ಯೂಸಿಕ್ ಪರ್ಚೇಸ್ ಮಾಡಿದವರು.
ಲಹರಿ ವೇಲು, ಹಾಂ
ಅದು ಮ ಹೆಸರು ಮರ್ತೆ, ಬಟ್ ಸೂಪರ್ ಡೂಪರ್ ಹಿಟ್ ಇವರು ಸಿನಿಮಾ ಕೊಟ್ಟ ನಿರ್ಮಾಪಕ. ಕೊನೆಗೆ ದಾರಿ ಕಾಣದೆ ಸೂಸೈಡ್, ಫ್ಯಾನಿಗೆ ಉರುಳಾಕಿ. ಇದು ಕತೆ ಹೇಳಿದ್ದು, ಫೋ ಕತೆ ಫೋಟೋ ಎಲ್ಲ ಕೊಟ್ಟಿದ್ದು ಲಹರಿ ವೇಲು. ಇದು ಸಿನಿಮಾ, ಇದು ಅಟ್ಲೀಸ್ಟ್ ಆಮೇಲೆ ತೀರ್ಕೊಂಬಿಟ್ಟಿದ್ದು. ಏನೋ ಅಂದರೆ ಸೂಸೈಡ್ ಮಾಡ್ಕೊಂಡಿದ್ದಲ್ಲ, ಅನಾರೋಗ್ಯ ಪೀಡಿತರಾಗಿ ಮೆಂಟಲಿ ಅಪ್ಸೆಟ್ ಆಗಿ ಸತ್ತೋದು, ಅದು ಸೂಸೈಡ್.
ಹೌದು ಹೌದು.
ಆ ಸ್ಟೋರಿ ನಾನು ಬರೆದಿದ್ದೇನೆ.
ಆದರೆ ಅವ್ರು ಕೊಟ್ಟಂಥ ಸಿನಿಮಾಗಳೆಲ್ಲ ನಮ್ಮ ಕಣ್ಮುಂದೆ ಇರುತ್ತವೆ ಎಷ್ಟೋ ಒಂದು ನಿಜವಾಗ್ಲೂ.
ಹೌದು, ಯಾವತ್ತಿದ್ದರೂ ಕೂಡ, ಇವತ್ತಿಗೂ ಕೂಡ ದಿನೇಶ್ ಬಾಬು ನನ್ನ ತುಂಬ ಆತ್ಮೀಯ ಸ್ನೇಹಿತ. ಆತ ಮಾತಾಡುವಾಗೆಲ್ಲ ಆ ಜಯಶ್ರೀ ದೇವಿಯನ್ನು ಸ್ಮರಿಸ್ತಾನೆ, ಜಯಶ್ರೀ ಜಯಶ್ರೀ ಅಮ್ಮ ಅಂತೇಳಿ ನನಗೊಂದು ಲೈಫ್ ಕೊಟ್ಟರು ಅಂತ. ಆ ಟೈಮಿಗೆ ಆ ಸಿನಿಮಾದಲ್ಲಿ ಇದ್ದಿದ್ದೇನು ಒಂದು ಆ ಪಾಯಿಂಟ್ ಮಾತ್ರ, ಫೋಟೋ ಕ್ಯಾಮರಾ ಟ್ರಿಕ್ ಏನಿದೆಯೋ ಅದಷ್ಟು ಮಾತ್ರ ಇದ್ದಿದ್ದು, ಬಾಕಿ ಎಲ್ಲ ಇವನು ಸೇರಿಸಿದ್ದು. ಅದರಲ್ಲಿ ಲವ್ ಅದು ಇದೆಲ್ಲ, ರಮೇಶ್ ಲವ್ ಮಾಡೋದು ಇತ್ಯಾದಿ.
ಹೌದು.
ಆ ಪಾಯಿಂಟ್ ಇಟ್ಕೊಂಡು ಮಾಡಿರೋ ಸಿನಿಮಾ ಹೇಳ್ತಾ ಇದ್ದರೆ ನೀವು ಕೇಳ್ಕೊಂಡಿರ್ತೇವೆ.
ಸೊ ಅದು ಅಮೃತ ವರ್ಷಿಣಿ ಅಲ್ವಾ?
ಹಾಂ, ಸ್ವಲ್ಪ ಸಸ್ಪೆನ್ಸ್ ಇರಲಿ, ಸ್ವಲ್ಪ
ಅಲ್ಲ ಡಾಕ್ಟರ್, ಅದು ಚೆನ್ನಾಗಿದೆ, ತುಂಬ ಕತೆ, ಸಸ್ಪೆನ್ಸ್ ಇದೆ. ಜೊತೆಗೆ ನಮ್ಮೂರ ಮಂದಾರ ಹೂವೆ ನಿಜವಾಗ್ಲೂ ಒಂದು ಒಂದು hit, block buster hit ಆಗ.
ಹಂಡ್ರೆಡ್ ಪರ್ಸೆಂಟ್.
ಸೊ ಈ ಸಿನಿಮಾ ಬಗ್ಗೆ ಆ್ಯಕ್ಚುಲಿ ಸುನಿಲ್ ಕುಮಾರ್ ದೇಸಾಯಿ ಅವರು ಎಷ್ಟು ತುಂಬ ಡೆಡಿಕೇಟೆಡ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಅವ್ರ ಜೊತೆನೇ ಇದ್ದಂಥ ಒಬ್ಬರು ಸುನಿಲ್ ಕುಮಾರ್ ದೇಸಾಯಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟು ಹೇಗಿದೆ ಡಾಕ್ಟರ್? ಒಂದೇ ಒಂದು ಲೈನ್, ಒಂದೇ ಒಂದು ಹೇಳ್ಬಿಡಿ.
ಇದು ಏನು ಮಾಡಿದ್ದಾರೆ ದೇಸಾಯಿ? ಎಲ್ಲ ಮಾಡಿದ್ದು ನಾನು, ಸಂಭಾಷಣೆ ಬರೆದವ ನಾನು, ಹಾಡು ಬರೆದವ ನಾನು. ದೇಸಾಯಿ ಏನು ಮಾಡಿದ್ದಾರೆ? ಇದು.
ಇದು ಇದ್ರ ಬಗ್ಗೆ ನಿಜವಾಗ್ಲೂ ನಾನು ಆ ಮಾತು ಕೇಳಲೇಬೇಕು ನಿಮಗೆ. ಏನಕ್ಕೆ ಈ ಮಾತು ಬಂತು? ಯಾಕೆಂದರೆ ಎಷ್ಟು ಡೆಡಿಕೇಟೆಡ್ ಸುನಿಲ್ ಕುಮಾರ್ ದೇಸಾಯಿ ಅಂತ ಎಲ್ಲರಿಗೂ ಗೊತ್ತು. ಆದರೂ ಈ ಮಾತು ಏನಕ್ಕೆ ಬಂತು, ಇದನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.